ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಕ್ಷಾಗೌಡ ಮಾತಾಡ್ತಾ ಇರೋದು. ನೀನು
ನಾನು ನಿಮ್ಮ <laughs> ನಾನು ನಿಮ್ಮೆಲ್ಲರ ಅದೇನಾಗಲ್ಲ, ನಗೋದು ಹಾಕು, ಅದೇನು ಅನ್ಸಲ್ಲ.
ಪಟ್ಟಂತ ಸರಿ, ready one two three start.
ಹ್ಞೂ,
Ready one two three start. Hi ನಮಸ್ಕಾರ, ಸಾರಿ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಕ್ಷಾಗೌಡ ಮಾತಾಡ್ತಾ ಇರೋದು.
ನಾನು ನಿಮ್ಮೆಲ್ಲರ ಪ್ರೀತಿಯ ಚೇತನ.
ಇವತ್ತು ನಾವಿಬ್ಬರು ಏನು ಕಾನ್ಸೆಪ್ಟ್ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಲಾಸ್ಟ್ ವಿಡಿಯೋಲಿ ನಾವು ಹೇಳಿದ್ವಿ ನಮ್ಮಿಬ್ಬರು friendship ಬಗ್ಗೆ ಹೇಳ್ತೀವಂತ. ಅವತ್ತು ನಮಗೆ ಟೈಮ್ ಸಾಕಾಗಿಲ್ಲ, ಹಂಗಾಗಿ ನಾವು ವಿಡಿಯೋ ಮಾಡೋಕ್ಕೆ ಕಂಟಿನ್ಯೂ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ.
ಆ್ಯಕ್ಚುಲಿ ಏನು ಗೊತ್ತಾ ರಕ್ಷಾ, ತುಂಬ ಜನ ಕ್ವಶನ್ ಮಾಡಿದ್ರು, ನೀವು ನಿಮ್ಮ friendship ಬಗ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕೊನೆಗೂ ಹೇಳಲೇ ಇಲ್ಲ, ನಮಗೆಲ್ಲ ಮೋಸ ಮಾಡಿದ್ರಿ ಅಂತ.
ನಾವು ನಾವು ಏನು ಮಾಡಿದ್ವಿ ಹೇಳು, friendship ಬಗ್ಗೆ ಮಾತಾಡೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ನೋಡಿದ್ರೆ ನಾವು ವಿಡಿಯೋ ಮಾಡೋಕ್ಕೆ ಟೈಮ್ ಸಾಕಾಗಿಲ್ಲ, ಇನ್ನು ಬ್ಲಾಗ್ ಹೇಗೆ ಮಾಡೋದು.
ಹೌದು, ಹಾಗಾಗಿ ನಿಮ್ಮೆಲ್ರಿಗೂ ನಿಮ್ಮ ನಿರೀಕ್ಷೆಗೆ ಮೋಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಅದನ್ನ
ನಿಮ್ಮೆಲ್ಲರ ಕ್ವಶನ್ಗೆ ಇವತ್ತು ನಾವು ಆನ್ಸರ್ ಕೊಡೋಣ ಅಂತ ರೆಡಿಯಾಗಿ ಬಂದಿದ್ದೀವಿ. ರೆಡಿ ಏನಾಗಿಲ್ಲ, ಹೆಂಗಿದ್ದೀವಿ ಹಂಗೆ ಕೂತ್ಕೊಬಿಟ್ಟಿದ್ದೀವಿ. ರೆಡಿಯಾಗಿ ಕೂರಬೇಕು, ಮೇಕಪ್ ಮಾಡ್ಕೊಬರ್ಬೇಕು, ಇದೆಲ್ಲ ನಮ್ಮ ಕ್ಯಾರೆಕ್ಟ್ರೆಲ್ಲ. ಹೆಂಗಿದ್ದೀವಿ ಹಂಗೆ ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡಮ್ಮ,
ಹ್ಞೂ ಹೇಳು.
ನೀನು ಹೇಳು.
ನಾವಿಬ್ರು ಫಸ್ಟ್ ಪರಿಚಯ ಆಗಿದ್ದು, ನಾವಿಬ್ರು ಕ್ಲಾಸ್ಗೆ ಹೋಗ್ತಿದ್ದೋ ಡ್ಯಾನ್ಸ್ ಕ್ಲಾಸ್ಗೆ. ಅಲ್ಲಿ ಫಸ್ಟ್ ಪರಿಚಯ ಆಗಿದ್ದು ನಾವಿಬ್ರು. ಅಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ. ಹೀಗೆ ಒಂದು ಸಿಕ್ಸ್ ಇಯರ್ಸ್ ಆಯಿತಾ, ಹಾಂ, ಫೈವ್ ಟು ಸಿಕ್ಸ್ ಇಯರ್ಸ್ ಆಯಿತು. ಆ ಒಂದು ಜರ್ನಿ ಏನಿದೆ, ನಾವು ಫಸ್ಟ್ ಹೇಗೆ ಫ್ರೆಂಡ್ ಆದೋ ಅವತ್ತಿಂದ ಇವತ್ತಿನವರೆಗೂ ಹಾಗೆ ಇದೀವಿ. ಆ್ಯಂಡ್ ಎಲ್ಲದರಲ್ಲೂ ಕೂಡ ಒಂಥರ ಪೈಪೋಟಿ ಅಂತಲೇ ಹೇಳ್ಬೋದು. ಪೈಪೋಟಿ ಅನ್ನೋದಕ್ಕಿಂತ ಅವಳು ಮಾಡಲಿ ನಾನು ಮಾಡಲಿ ಅನ್ನೋದಕ್ಕೆ ಒಬ್ರಿಗೊಬ್ರು ಸಾಥ್ ಕೊಟ್ಕೊಂಡು, ಒಬ್ರಿಗೊಬ್ರು ಹುರಿದುಂಬಿಸ್ಕೊಂಡು ಎಲ್ಲದರಲ್ಲೂ ನಾವಿಬ್ರು ಜೊತೆಯಲ್ಲೇ ನಿಂತಿದ್ದೀವಿ.
ನಾವಿಬ್ಬರು ಎಲ್ಲಿ ಡ್ಯಾನ್ಸ್ ಕ್ಲಾಸಲ್ಲಿ ಮೀಟ್ ಆದ್ವಿ ಅಂದರೆ, ರಾಜಾಜಿನಗರ್ಗೆ. ನಾನು ಇಲ್ಲಿಂದ ರಾಜಾಜಿನಗರ್ಗೆ, ಜೆ ಪಿ ನಗರಿಂದ ರಾಜಾಜಿನಗರ್ಗೆ ಹೋಗ್ತಿದ್ದೆ. ಅವಳು ಜಾಲಹಳ್ಳಿ ಕ್ರಾಸಿಂದ ರಾಜಾಜಿನಗರಕ್ಕೆ ಬರ್ತಿದ್ಲು. ಸ್ಟಾರ್ಟಿಂಗ್ ಏನು ನಾವು ಪರಿಚಯ ಆಗಿರಲಿಲ್ಲ, ಎದುರಿಗೆದುರು ನೋಡಿದಾಗ ಸ್ಮೈಲ್ ಮಾಡ್ತಿದ್ವಿ, ಹೋಗ್ತಿದ್ವಿ. ಇವ್ರದ್ದೇ ಬೇರೆ ಟೀಮ್ ಆವಾಗ, ನಮ್ಮದೇ ಬೇರೆ ಟೀಮು, ಒಂದೊಂದು ಟೀಮ್ ಅಂತ ಇದ್ವಿ. ಎಷ್ಟರಲ್ಲಿ ಇರಬೇಕು, ಜಸ್ಟ್ ಹಾಯ್ ಬಾಯ್ಲ್ ಅಷ್ಟೇ ಇದ್ವಿ. ಅದಾದಮೇಲೆ ಕ್ಲಾಸ್ಗೆ ಹೋಗ್ತಾ ಹೋಗ್ತಾ ಲೈಟಾಗಿ friendship ಆಯಿತು. ಅದಾದಮೇಲೆ ಹಂಗೆ ಕಾಲು, ಮೆಸೇಜು, ಈ ಥರ ಕಾಂಟ್ಯಾಕ್ಟ್ಸ್ ಆಯಿತು. ಶೂಟ್ಗೆ ಹೋಗ್ತಿದ್ವಿ, ರುಕ್ಕುನೂ ಸೀರಿಯಲ್ ಮಾಡ್ತಿದ್ವಿ. ಆ ಟೈಮಲ್ಲಿ ಇವಳು ನನಗೆ ತುಂಬ ಕ್ಲೋಸ್ ಆದಳು. ರುಕ್ಕು ಸೀರಿಯಲಲ್ಲಿ ಮದುವೆ ಸೀನ್ ಇತ್ತು, ನೈಟ್ ಸೀನು. ಆ ಟೈಮಲ್ಲಿ ಚೇತು ಕೂಡ ಬಂದಿತ್ತು. ಆ ಟೈಮಲ್ಲಿ ನಾವಿಬ್ಬರು ತುಂಬ ಕ್ಲೋಸ್ ಆದ್ವಿ. ಅವತ್ತಿಂದ ಇವತ್ತುವರೆಗೂ ಸ್ಟಾರ್ಟಿಂಗ್ ಹೆಂಗೆ friendship ಇತ್ತು, ಇವತ್ತಿಗೂ ಹಂಗೆ ಇದೆ ನಮ್ಮ friendship. ನಮ್ಮಿಬ್ ನಮ್ಮಿಬ್ಬರ ಮಧ್ಯೆ ಯಾರೂ ಬಂದಿಲ್ಲ, ಬರೋಕ್ಕೂ ನಾವು ಅವಕಾಶ ಮಾಡಿಕೊಡಲ್ಲ. ಅದಾದಮೇಲೆ ಸೀರಿಯಲ್ ಕಂಟಿನ್ಯೂ ಮಾಡ್ತಾ ಮಾಡ್ತಾ ನನ್ಗೆ ಸಿಕ್ಕಿದಾಗ ಅವಳಿಗೆ ರೆಫರ್ ಮಾಡ್ತಾಯಿದ್ದೆ, ಅವಳಿಗೆ ಸಿಕ್ಕಿದಾಗ ನನಗೆ ರೆಫರ್ ಮಾಡ್ತಾಯಿದ್ಲು. ಹೀಗೆ ನಮ್ಮ friendship ಮುಂದುವರಿತು. ನೆಕ್ಸ್ಟ್ ಚೆನ್ನೈಗೆ ಶೂಟ್ಗೆ ಹೋದಾಗ ಇನ್ನೂ ತುಂಬ ಕ್ಲೋಸ್ ಆದ್ವಿ. ಅಲ್ಲಿಂದ ಮೇಡಮ್ ಅವ್ರು ಕಂಟಿನ್ಯೂ ಮಾಡ್ತಾರೆ, ತಗೊಳ್ಳಿ.
ಆಮೇಲೆ ಇಬ್ಬರು ಏನಂದರೆ ಒಂದೇ ಸತಿ ಜರ್ನಿನ ಸ್ಟಾರ್ಟ್ ಮಾಡಿದ್ರು. ನಾವು ಆ್ಯಕ್ಟಿಂಗ್ ಫೀಲ್ಡ್ಗೆ ಇಬ್ಬರು ಜೊತೆಲೇ ಬಂದಿದ್ದು, ಜೊತೆಲೇ ಇದು ಮಾಡಿದ್ದು. ನಮ್ಮಲ್ಲಿ ಯಾವುದೇ ರೀತಿ ಏನು ಅಂದರೆ ಅವಳು ಮುಂದೆ ಹೋದ್ಲು, ನಾನು ಹಿಂದೆ ಉಳ್ಕೊಂಡೆ, ಆ ಥರ ಏನು ಇಲ್ವೇ ಇಲ್ಲ. ಜೊತೆ ಜೊತೆಯಲ್ಲೇ ಸಾಕ್ಕೊಂಡು ಬಂದು, ಅವಳು ಒಂದು ಮೂವಿ ಮಾಡಿದ್ರೆ ನಾನು ಒಂದು ಯಾವುದೋ ಒಂದು ಮೂವಿ ಮಾಡ್ತಿದ್ದೆ, ಹಾಗೆ ಕಂಟಿನ್ಯೂ ಮಾಡ್ತಿದ್ದು, ಸೀರಿಯಲ್ಸ್ ಮಾಡ್ತಿದ್ದು. ಅದಾದಮೇಲೆ ಈಗ ಫೈನಲ್ ಆಗಿ ಚೆನ್ನೈಯಲ್ಲಿ ಒನ್ ಒನ್ ಇಯರ್ ನಮಗೆ ಶೂಟ್ ಇತ್ತು, ತಮಿಳ್ ಮೂವಿ ಮಾಡಿದ್ರು. ಅದ್ರ ಜ ಆವಾಗಂತೂ ನಾವು ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ, ಯಾಕೆಂದರೆ ಡೇ ಆ್ಯಂಡ್ ನೈಟು
ಜೊತೆಗೆ ಒಂದೇ ರೂಮಲ್ಲಿ ಇರ್ತಾ ಇದ್ವಿ, ಒಂದೇ ಬೆಡ್ಡಲ್ಲಿ ಇರ್ತಾ ಇದ್ವಿ.
ಒಂದೇ ರೂಮಲ್ಲಿ. ಹೌದು.
ನಮ್ಮಿಬ್ರ ಜೊತೆಗೆ ಅನ್ನೋ ಅನ್ನೋ ಒಂದು ಒಬ್ಬರು ಜಾಯ್ನ್ ಆದರು. ಅವಳನ್ನ ಫ್ರೆಂಡ್ ಅಂತ ಏನು ಹೇಳಲ್ಲ, ನಾವೆಲ್ಲ ಕಡೆ ತಂಗಿ ಅಂತಲೇ ಹೇಳೋದು. ಸೊ ಹಂಗಾಗಿ ನಮ್ಮ ಬಾಂಡಿಂಗು ತುಂಬ ಜಾಸ್ತಿ ಕ್ಲೋಸ್ ಆಗ್ತಾ ಹೋಯಿತು. ಬೆಳಗ್ಗೆ ಎದ್ದರೆ ರಾತ್ರಿ ಮಲಗೋವರೆಗೂ ಜೊತೆಲೇ ಇರ್ತಾ ಇದ್ವಿ. ತಿನ್ನೋದು, ಕುಡಿಯೋದು, ಪ್ರತಿ ಒಂದು ಕೆಲಸನೂ ಜೊತೆಲೇ ಸೇರಿ ಮಾಡ್ತಾ ಇದ್ವಿ. ಹಂಗಾಗಿ ನಮಗೆ ಯಾವುದೇ ರೀತಿ ಭೇದ ಭಾವ ಬಂದಿಲ್ಲ. ನೀನು, ನಾನು, ತಾನು ಅನ್ನೋದು ಯಾವತ್ತೂ ಬಂದಿಲ್ಲ. ಅಲ್ಲಿ ತುಂಬ ಜನ ಬಂದರು ನಮ್ಗಳ ಮಧ್ಯೆ ಮೂವರನ್ನು ದೂರ ಮಾಡಬೇಕು ಅಂತ ತುಂಬ ಜನ ಬಂದರು. ಅಲ್ಲಿದ್ದು ಒಂದೊಂದು ದಿನವೂ ನಾವು ಎಷ್ಟು ಕಷ್ಟಪಟ್ಟು ನಮ್ಮ friendship ಉಳಿಸ್ಕೊಂಡಿದ್ದೀವಿ ಅನ್ನೋದು ನಮಗೆ ಗೊತ್ತು. ಬಂದವರೆಲ್ಲರೂ ಉದುರೋಗ್ಬಿಟ್ರು, ನಾವು ಮಾತ್ರ ಉದುರಲಿಲ್ಲ, ಚಿಗುರ್ತಾನೆ ಇದ್ದೀವಿ. ಅದಕ್ಕೆ ಹೇಳೋದು, ಯಾವತ್ತೂ ಯಾರನ್ನೂ ಹಾಳು ಮಾಡಬೇಕು ಅಂತ ಹೋಗಬೇಡಿ. ಅವ್ರನ್ನ ಒಬ್ಬರು ಚೆನ್ನಾಗಿದ್ದಾರೆ ಅಂದರೆ ನೋಡಿ ಖುಷಿ ಪಡಿ, ಆದರೆ ನೀವು ಅಂಥವ್ರ friendship ಬೆಳೆಸಿ. ಅದನ್ನು ಬಿಟ್ಟು ಅವ್ರು ಚೆನ್ನಾಗಿದ್ದಾರೆ ಅವ್ರನ್ನ ದೂರ ಮಾಡಬೇಕು, ಅವ್ರಿಗೆ ಅವರು ಅವ್ರವ್ರ ಮಧ್ಯೆನೇ ಉಳಿ ಹಿಂಡಬೇಕು ಅನ್ನೋ ಕೆಲಸ ಮಾಡೋಕ್ಕೆ ಬಂದರೆ ಮೇಲೊಬ್ಬ ದೇವರಿದ್ದಾನೆ. ನ್ಯಾಯ ನೀತಿ ಅನ್ನೋ ಕಡೆಗೆ ಯಾವಾಗಲೂ ಸಪೋರ್ಟ್. ಯಾವತ್ತೂ ಯಾರನ್ನೂ ಹಾಳು ಮಾಡಬೇಕು ಅಂತ ಹೋಗಬೇಡಿ. ಅವ್ರನ್ನ ಒಬ್ಬರು ಚೆನ್ನಾಗಿದ್ದಾರೆ ಅಂದರೆ ನೋಡಿ ಖುಷಿ ಪಡಿ, ಆದರೆ ನೀವು ಅಂಥವ್ರ friendship ಬೆಳೆಸಿ. ಅದನ್ನು ಬಿಟ್ಟು ಅವ್ರು ಚೆನ್ನಾಗಿದ್ದಾರೆ ಅವ್ರನ್ನ ದೂರ ಮಾಡಬೇಕು, ಅವ್ರಿಗೆ ಅವರು ಅವ್ರವ್ರ ಮಧ್ಯೆನೇ ಉಳಿ ಹಿಂಡಬೇಕು ಅನ್ನೋ ಕೆಲಸ ಮಾಡೋಕ್ಕೆ ಬಂದರೆ ಮೇಲೊಬ್ಬ ದೇವರಿದ್ದಾನೆ. ನ್ಯಾಯ ನೀತಿ ಅನ್ನೋ ಕಡೆಗೆ ಯಾವಾಗಲೂ ಸಪೋರ್ಟ್ ಮಾಡೋದು. ಅದಕ್ಕೆ ನಾವು ಮೂವರೇ ಸಾಕ್ಷಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಇನ್ನೊಂದು ಏನಂದರೆ, ನಾವು ಬೆಂಗಳೂರಲ್ಲಿ ಇದ್ದಾಗ ಓಕೆ, ಬೆಂಗಳೂರು ಶೂಟ್ ಇದ್ದಾಗ ಓಕೆ, ಶೂಟ್ ಮುಗಿಸ್ತೀವಿ, ಮನೆಗೆ ಬರ್ತೀವಿ, ಅಮ್ಮ ಇರ್ತಾರೆ, ಅಪ್ಪ ಇರ್ತಾರೆ, ನಮ್ಮನ್ನು ಕೇರ್ ಮಾಡ್ತಾರೆ, ಏನೋ ಒಂದಾಗುತ್ತೆ. ಆದರೆ ನಾವು ಬೆಂಗಳೂರು ಬಿಟ್ಟು ಆಚೆ ಹೋದಾಗ, ಆಚೆ ಒಂದು ಶೂಟ್ ಅಂತ ಹೋದಾಗ ನಮ್ಗೆ ಯಾರೂ ಕೇರ್ ಮಾಡೋರು ಸಿಗಲ್ಲ. ಹಾಗಾಗಿ ಆ ಟೈಮಲ್ಲಿ ನಮಗೆ ಫ್ರೆಂಡ್ಸ್ ಅಗತ್ಯ ನಿಜವಾಗ್ಲೂ ತುಂಬಾ ಆಗುತ್ತೆ. ಒಂದು ಹುಷಾರಿಲ್ದಲೇ ಆಗಿರ್ಬೋದು, ಅಥವಾ ಮೂಡ್ ಅಪ್ಸೆಟ್ ಆಗುತ್ತೆ. ಯಾವಾಗಲೂ ಒಂದೇ ಥರ ಇರೋದಕ್ಕಾಗಲ್ಲ ಅಲ್ವಾ, ಮೂಡು ಯಾವಾಗಲೂ ಸ್ವಿಂಗ್ ಆಗ್ತಾ ಇರುತ್ತೆ. ಆ ಟೈಮಲ್ಲೆಲ್ಲ ನಮಗೆ ಯಾರೋ ಒಬ್ಬರು ಒಂದು ಗೈಡ್ನೆಸ್ ಆಗಿರ್ಬೋದು, ಒಂದು ಒಳ್ಳೆತನ ಆಗಿರ್ಬೋದು, ಅಥವಾ ಏನೋ ಒಂದು ನಮ್ಗೆ ಬೇಜಾರಾದಾಗ ಒಂದು ಸಾಂತ್ವನ ಹೇಳೋದಕ್ಕಾಗಿರ್ಬೋದು, ಖಂಡಿತ ಫ್ರೆಂಡ್ಸ್ ಇರಬೇಕು. ಅದರಲ್ಲೂ ಒಳ್ಳೆ ಫ್ರೆಂಡ್ಸ್ ಇರಬೇಕು. ಸುಮ್ಮನೆ ಏನೋ ಒಂದು ನಾವು friendship ಮಾಡ್ತೀವಿ, ನಾವು ಸುತ್ತೀವಿ, ನಾವು ಮಾಲ್ಗೆ ಹೋಗ್ತೀವಿ, ನಾವು ಕುಡಿತೀವಿ, ತಿಂತೀವಿ ಅನ್ನೋ ಫ್ರೆಂಡ್ಸ್ ಅಲ್ಲ. ಕಷ್ಟ ಬಂದರೂ ಜೊತೇಲಿ ಇರಬೇಕು, ಸುಖ ಬಂದರೂ ಅದನ್ನು ಹಂಚ್ಕೊಳ್ಳೋ ಥರ ಇರಬೇಕು. ಆವಾಗ ಅದೊಂಥರ ಒಂದು ಸ್ನೇಹಕ್ಕೆ ಒಂದು ಬೆಲೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನೊಂದು ಮಾತು ಹೇಳ್ತೀನಿ, ಸಾವಿರ friendship ಮಾಡೋ ಬದಲು ಇಬ್ಬರು ಫ್ರೆಂಡ್ ಇದ್ದರೆ ಸಾಕಂತೆ ಜೀವನದಲ್ಲಿ. ಆ ಇಬ್ಬರು ಫ್ರೆಂಡು ಸಾವಿರ ಫ್ರೆಂಡ್ಗೆ ಸಮ ಆಗಿರ್ತಾರಂತೆ. ಆ ಥರ ಎರಡು ಫ್ರೆಂಡು ನನ್ನ ಲೈಫಲ್ಲಿ ಇದ್ದಾರೆ, ಇಷ್ಟೇ ಸಾಕು, ಇನ್ನೇನು ಬೇಡ ನಾನು ಕೇಳೋದು. ಅದಾದಮೇಲೆ ಒಂದು ಕಡೆ ನಾವು ಇದ್ದೀವಿ ಅಂದರೆ ಹೊಂದಾಣಿಕೆಯಿಂದ ಮುಂದೆ ಸಾಗಿದ್ರೆ ಅಲ್ಲಿ ಯಾರೇ ಬಂದರೂ ನಮ್ಗಳನ್ನ ಬೇರ್ಪಡಿಸೋಕ್ಕಾಗಲ್ಲ. ನಾವೆಂಥ ಫ್ರೆಂಡ್ಸ್ ಅಂದರೆ ಪಬ್ಬು, ಡಿಸ್ಕೋ, ಡ್ರಿಂಕ್ಸ್ ಮಾಡು ಈ ಥರ ಫ್ರೆಂಡ್ಸ್ ಅಲ್ಲ. ದೇವಸ್ಥಾನ, ಫ್ಯಾಮಿಲಿ, ವೀಡಿಯೋ ಮಾಡು, ರೀಲ್ಸ್, ನಾವು ಫ್ರೀ ಸಿಕ್ಕಿದಾಗೆಲ್ಲ ಮಾಡೋದೇ ವೀಡಿಯೋಸು. ಅದರಲ್ಲೂ ಅವಳೊಂದು ದಿಕ್ಕು ನಾನೊಂದು ದಿಕ್ಕು ಬೆಂಗಳೂರಲ್ಲೇ ಇರೋದ್ರಿಂದ ಇನ್ನು ಟೈಮ್ ಮಾಡಿಕೊಂಡು ಮಂತ್ಲಿ ಟೂ ಡೇಸು ಇಲ್ಲ ನಾನು ಅವ್ರ ಮನೆಗೆ ಹೋಗ್ತೀನಿ, ಇಲ್ಲ ಅವಳು ನಮ್ಮ ಮನೆಗೆ ಬರ್ತಾಳೆ. ವೀಡಿಯೋಗೋಸ್ಕರನೇ ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡ್ತಾ ಇದ್ದೀವಿ. ನೀವು ನಮ್ಮನ್ನು ಬೆಳೆಸ್ತೀರಾ ಅನ್ನೋ ನಂಬಿಕೆ ಇಟ್ಟು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಯಾರೂ ನಮ್ಮನ್ನು ಕೈ ಬಿಡಬೇಡಿ, ಆ ಉದ್ದೇಶದಿಂದ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಮಾಡೋದು ಅಂದರೆ ಸುಮ್ಮನೆ ಏನಲ್ಲ, ಎಷ್ಟು ಕಷ್ಟಪಡಬೇಕು ಅಂತ ನಿಮಗೂ ವಿಡಿಯೋ ಮಾಡೋರ್ಗೂ ಗೊತ್ತಿರುತ್ತೆ. ಅದಾದಮೇಲೆ ನಮ್ಮ friendship ಬಗ್ಗೆ ಹೇಳಬೇಕು ಅಂದರೆ ನನಗೆ ತುಂಬಾ ಖುಷಿಯಾಗುತ್ತೆ. ಅವಳೇನೇ ಒಂದು ಮಾಡಿದ್ರು ನಾನು ಸಾಥ್ ಮಾಡ್ತೀನಿ, ಅವಳೇ ನಾನೇನೇ ಮಾಡಿದ್ರು ಅವಳು ಸರಿ ನೀನು ಮಾಡ್ತಿದ್ಯಾ ಮಾಡು ಅಂತಾಳೆ. ಅದರಲ್ಲಿ ತಪ್ಪುಗಳು ಬಂದರೂ ತಿಳಿಸಿ ಹೇಳ್ತಾಳೆ, ಇದನ್ನ ಮಾಡಬೇಡ ಇದನ್ನ ಮಾಡು ಅಂತ. ಹಾಗಾಗಿ ಫ್ರೆಂಡ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನನ್ನ ಫ್ಯಾಮಿಲೀಲಿ ಅವರು ಇಬ್ಬರು ಅಂತಲೇ ಭಾವಿಸೋಕ್ಕೆ ಇಷ್ಟಪಡ್ತೀನಿ ನಾನು.
ನಾನು ಅಷ್ಟೇ, ಅಂದರೆ ತುಂಬ ರೇರು ನನಗೆ ಫ್ರೆಂಡ್ಸ್ಗಳಿರೋದು, ತುಂಬ ಕಡಿಮೆನೇ ಅಂತಲೇ ಹೇಳ್ಬೋದು, ಕಡಿಮೆ ಜನನೇ. ನನ್ನ ಕಾಲೇಜ್ ಡೇಸಲ್ಲಿ ಒಂದು ಇಬ್ಬರು ಇರ್ಬೋದು, ನಾನು ವರ್ಕ್ ಮಾಡೋ ಜಾಗದಲ್ಲಿ ಒಂದು ಇಬ್ಬರು ಇರ್ಬೋದು ಅಷ್ಟೇ. ತುಂಬ ನಾನು ಯಾಕಂದರೆ ನಾನು ಸ್ವಲ್ಪ ಮೂಡಿ ಜಾಸ್ತಿ. ಆಮೇಲೆ ನನಗೆ ಏನೋ ಒಂಥರ ಅಂದರೆ ಸುಮ್ಮನೆ ಚೆಲ್ ಚೆಲ್ಲಾಗಿ ಆಡೋದಾಗಿರ್ಬೋದು, ಅಥವಾ ಏನೋ ಒಂಥರ ಇದು ಮಾಡೋದು, ಅಥವಾ ನಮ್ಮ ಹತ್ರ ಏನೋ ಒಂದು ಕೇಳಿಕೊಂಡು ಇನ್ನೊಬ್ರ ಹತ್ರ ಹೋಗಿ ಅದನ್ನು ಹೇಳೋದು, ಅವೆಲ್ಲ ನನಗೆ ಇಷ್ಟ ಆಗಲ್ಲ. ನಾನು ಆ ಕ್ಯಾರೆಕ್ಟರ್ ಅಲ್ಲ. ನಾನು ಹೆಂಗಿರ್ತೀನಿ ನನ್ನ ಆಪೋಸಿಟ್ ಪರ್ಸನ್ನು ನಾನು ಹಂಗೆ ಚೂಸ್ ಮಾಡ್ತೀನಿ. ನಾನೊಂಥರ ಮಿರರ್ ಇದ್ದಂಗೆ. ನನ್ನ ಪ್ರತಿ ಒಂದು ಕಷ್ಟ ಆಗಿರ್ಬೋದು, ಪ್ರತಿ ಒಂದು ಖುಷಿ ಆಗಿರ್ಬೋದು, ಎಲ್ಲನೂ ಅವ್ರ ಹತ್ರ ಶೇರ್ ಮಾಡಿರ್ತೀವಿ. ಆಮೇಲೆ ಏನಂದರೆ ಏನೋ ಒಂದು ನಂಬಿ ನಮ್ದು ಏನೋ ಒಂದು ಪರ್ಸ್ನಲ್ ವಿಷಯ ಅವ್ರಿಗೆ ಹೇಳ್ದಾಗ ಅವ್ರು ಹೋಗ್ಬಿಟ್ಟು ನಾಲ್ಕು ಜನಕ್ಕೆ ಹೇಳೋದಾಗಿರ್ಬೋದು, ಅಯ್ಯೋ ಅವಳು ಹಂಗ ಅವಳು ಹಿಂಗ ಅಂತ ಹೇಳೋದು, ಯಾವುದೂ ಆ ಥರ ಇಲ್ಲ. ಆದರೆ ನಾರ್ಮಲಾಗಿ ಕ್ಯಾಶುವಲಾಗಿ ಹೇಳ್ತಾ ಇದ್ದೀನಿ, ಅವ್ರು ಹಂಗ ಹಿಂಗ ಅಂತೆಲ್ಲ ಹೇಳೋದೆಲ್ಲ ನಂಗೆ ಇಷ್ಟ ಆಗಲ್ಲ. ಏನೇ ಇದ್ದರೂ ನನ್ನೊಳಗೆ ಇರಬೇಕು, ನಮ್ಮ ಮಧ್ಯೆನೇ ಇರಬೇಕು ಅನ್ನೋದಿದು. ಆ ಒಂದು ಮಾತಿಗೆ ನನಗೆ ರಕ್ಷಾ ತುಂಬ ಇಷ್ಟ ಆಗ್ತಾಳೆ ಅಂತಲೇ ಹೇಳ್ಬೋದು. ಅನು ಆಗಿರ್ಬೋದು, ರಕ್ಷಾ ಆಗಿರ್ಬೋದು, ತುಂಬಾ ನನಗೆ ಸಪೋರ್ಟಿವ್ ಆಗಿ ಮಾಡ್ತಾರೆ. ಆಮೇಲೆ ನಂಗೆ ಸ್ವಲ್ಪ ಬೇಜಾರಾದರೂ ಅಷ್ಟೇ, ಅಥವಾ ಒಂದಿನ ಕಾಲ್ ಬರದೇ ಇದ್ದರೂ ಅಷ್ಟೇ, ಏನಕ್ಕೆ ಏನಾಯಿತು ಎತ್ತ ಅಂತೆಲ್ಲ ಹುಡ್ಕೊಂಡೇ ಬಂದ್ಬಿಡ್ತಾರೆ ಮನೆಗೆ. ಅಷ್ಟು ಕ್ಲೋಸ್ ಆಗ್ಬಿಟ್ಟಿದ್ದೀವಿ ಇವಾಗಂತೂ ನಾವು.
ಮತ್ತು ಅನು ಕೂಡ ಬರಬೇಕಿತ್ತು ಇವತ್ತು. ಯಾಕೆ ಅಂದರೆ ಯಾಕೆ ಬಂದಿಲ್ಲ ಅಂದರೆ ಅವಳು ಕುಂಭಮೇಳಕ್ಕೆ ಹೋಗಿದ್ಲು ನಮಗೆಲ್ಲ ನೀರು ತಗೊಬರೋಕ್ಕೆ. ನೀರು ಕೂಡ ತಗೊಬಂದಿದ್ದಾಳೆ. ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ಒಂದು ಸೆವೆನ್ ಡೇಸ್ ಜರ್ನಿ ಮಾಡಿದ್ದಾಳೆ ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ. ಜರ್ನಿ ಅಂದರೆ ಸುಮ್ಮನೆ ಅಲ್ಲ, ಅದು ನಿಮಗೂ ಗೊತ್ತಿರೋ ವಿಷಯ. ನಿನ್ನೆ ನಾನು ಅವಳಿಗೂ ಕಾಲ್ ಮಾಡಿದ್ದೆ, ನಾವೇ ಹೋಗ್ಬೇಕಿತ್ತು ಆ್ಯಕ್ಚುಲಿ ನೋಡೋಕ್ಕೆ ಹೋಗೋಣ ಅಂದ್ಕೊಂಡ್ವಿ. ನಿನ್ನೆ ಟೆಂಪಲ್ಗೆ ಹೋಗಿರೋ ಕಾರಣ ಬನಶಂಕರಿಗೆ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದಿದ್ದು ಲೇಟ್ ಆಗ್ಬಿಡ್ತು. ನಮ್ಮ ಮನೇಲಿ ಸ್ವಲ್ಪ ಸ್ಟ್ರಿಕ್ಟು, ನಮ್ಮ ಮನೆಗಳಲ್ಲಿ ತುಂಬ ಸ್ಟ್ರಿಕ್ಟು, ಹೊರಗಡೆ ಹೋಗೋಕ್ಕೆಲ್ಲ ಬಿಡಲ್ಲ, ಕಮ್ಮಿ. ಲೇಟ್ ಆದರೆ ಮನೆಯಿಂದ ಆಚೆನೇ ಕಳಿಸಲ್ಲ. ನಾನು ನಮ್ಮ ಅಮ್ಮನ ಕೇಳಿದಾಗ ನಮ್ಮಮ್ಮ ಬೇಡ, ಬೇಕಿದ್ದರೆ ಬೆಳಗ್ಗೆ ಹೋಗು ಅಂದರು. ಸರಿ ಅಂತ ಸುಮ್ಮನಾದ್ವಿ. ಬೆಳಗ್ಗೆ ಅನುನೇ ಫೋನ್ ಮಾಡಿತ್ತು, ಆದರೆ ಬರ್ತೀನಿ ಅಂತ ಹೇಳಿದ್ದಾಳೆ, ಬಂದರೂ ಬರ್ಬೋದು. ಈ ಟೈಮಲ್ಲಿ ಅನುನ ನಾವು ಮಿಸ್ ಮಾಡ್ಕೊತೀವಿ. ನಮ್ಮ friendship ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳಿ ಅರ್ಥ ಮಾಡ್ಕೊತೀನಿ. Seve six to seven years ಆಗಿ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ ನಮ್ಮ friendship ಆಗಿ. ಇವತ್ತಿಗೂ ನಾವು ಇಷ್ಟು ದೊ ಚಿಕ್ಕ ಜಗಳನೂ ನಾವು ಯಾವತ್ತೂ ಮಾಡಿಲ್ಲ.
ಆಮೇಲೆ ಮಧ್ಯ ಮಧ್ಯ ಅವ್ರು ಇವ್ರು ಬರ್ತಾ ಇರ್ತಾರೆ, ಅವಳು ಅವಳ ಬಗ್ಗೆ ಕೆಟ್ಟದ್ದು ಹೇಳೋದಕ್ಕೆ ಅಥವಾ ಇವ್ರ ಬಗ್ಗೆ ಕೆಟ್ಟದ್ದು ಹೇಳೋದಕ್ಕೆ.
ನಾನು ಅವಳ ಬಗ್ಗೆ ಮಾತಾಡಿದೆ ಅಂತ, ಇವಳು ನನ್ನ ಬಗ್ಗೆ ಮಾತಾಡಿದೆ.
ಆದ್ರೆ ನಾವೇನ್ ಗೊತ್ತಾ, ನಾವು ತುಂಬಾ ಜಾಣರು, ಕೇಳಿಸ್ಕೊತೀವಿ ಅವ್ರು ಏನ್ ಹೇಳ್ತಾರೆ ಅಂತ ತುಂಬಾ ಚೆನ್ನಾಗಿ ಕೇಳಿಸ್ಕೊತೀವಿ.
ಹಾಂ, ಆಮೇಲೆ ಒಳಗಡೆ ರೂಮ್ಗೆ ಹೋಗಿ ಪಿಸ ಪಿಸ ನಾವೇ ಮಾತಾಡ್ಕೊಬಿಡ್ತೀವಿ.
ಹೌದಾ, ಅವಳು ಹಂಗ್ ಮಾಡಿದ್ಲಾ, ಅವಳು ಹಂಗ್ ಮಾಡಿದ್ಲಾ, ಹಿಂಗ್ ಮಾಡಿದ್ಲಾ ಅಂತ ಕೇಳ್ಕೊತೀವಿ. ಆಮೇಲೆ ನಮ್ದು ಏನೈತೆ ನಮಗ್ ಗೊತ್ತೇ ಇದೆ, ನಾವೇನು ಅಂತ ನಮಗ್ ತುಂಬಾ ಚೆನ್ನಾಗಿ, ನಾನು ಹೇಳಿದ್ನಲ್ಲ ಅವಾಗ್ಲೇನೆ.
ತುಂಬ ಜನನೇ ನಮ್ಮನ್ನು ದೂರ ಮಾಡಬೇಕು ಅಂದು ಅಪಪ್ರಚಾರಗಳನ್ನೇ ಮಾಡಿದ್ದಾರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಅಪಪ್ರಚಾರ ಮಾಡಿದವರು ಅಪಪ್ರಚಾರದಲ್ಲೇ ಹೋಗ್ತಾ ಇದ್ದಾರೆ.
ನಾವು ಕೇಳಿಸ್ಕೊಂಡು ಸೈಲೆಂಟಾಗಿದ್ದವರು ಒಂದು ಲೆವೆಲಲ್ಲಿ ಹೋಗ್ತಾ ಇದ್ವಿ. ನಾನು ಫೈನಲಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕೈಲಿ ಆದರೆ ಒಳ್ಳೆ friendship ಮಾಡಿ, ಇಲ್ವಾ ಬೇಡ, ನೋಡಿ ಖುಷಿ ಪಡಿ, ಅವ್ರ ಲೈಫ್ಗೆ ಎಂಟ್ರಿ ಆಗೋಕ್ಕೆ ಹೋಗಬೇಡಿ. ನಿಮ್ಮಂಥ ನಿಮ್ಮ ಅಂಥ friendship ನಿಮ್ಗೆ ನಿಮ್ಮ ಒಂದೊಳ್ಳೆ friendship ನಿಮಗೆ ಸಿಕ್ಕಿದೆ ಅಂದರೆ ಆ ಫ್ರೆಂಡ್ಶಿಪ್ನ ಕಳ್ಕೊಬೇಡಿ. ಸಾವಿರ ಫ್ರೆಂಡ್ಗೆ ಸಮ ಒಂದು ಫ್ರೆಂಡ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು, ನನಗಂತೂ ನಿಜವಾಗ್ಲೂ ತುಂಬ ಒಳ್ಳೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೇಳಿದ್ನಲ್ಲ, ನನ್ನ ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ಆಗಿರ್ಬೋದು. ಆಮೇಲೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಓಮ್ಲಿ ಹುಡುಗಿ, ಮನೆ ಬಿಟ್ಟು ಎಲ್ಲೂ ಆಚೆ ಹೋದವಳೆ ಅಲ್ಲ, ಆಚೆ ಹೋಗಬೇಕು ಅನ್ನೋದು ನನ್ನ ಇದಲ್ಲ. ಹಂಗಾಗಿ ಚೆನ್ನೈಗೆ ನನ್ನ ರೆಫರ್ ಮಾಡಿದ್ದೆ ರಕ್ಷಾ. ಹೋಗ್ಬೇಕಾದ್ರೆ ನಿಜವಾಗ್ಲೂ ಎಷ್ಟು ನೊಂದ್ಕೊಂಡು ಹೋಗಿದ್ದೀನಿ ಅಂದರೆ ನನಗೆ ಹೋಗಬೇಕು ಅನ್ನೋದೇ ಇರಲಿಲ್ಲ. ಹೋಗ್ ಹೋಗಲ್ಲಿ ಮಾಡ್ತೀನ ನಾನು ಒಂದು ವರ್ಷ ಅಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೆ. ಆವಾಗ ನನಗೆ ಸಾಥ್ ಕೊಟ್ಟು ಮಾಡೋಣ ಅಂತೇಳಿ ಇದು ಮಾಡಿ, ಮನೆ ಬಿಟ್ಟು ಇಲ್ಲದೆ ಇರೋಳು ನಾನು. ಮನೇನ ತುಂಬ ಮಿಸ್ ಮಾಡ್ಕೊಳ್ತಿದ್ದೆ. ಆವಾಗ ಎಷ್ಟೋ ರಾತ್ರಿಗಳು ನಾನು ಹತ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಅಳ್ಬೇಡ, ಏನೂ ಆಗಲ್ಲ, ಅಂದರೆ ನಾವು ಬಂದಿರೋದು ವರ್ಕಿಗಲ್ವಾ ಅಂತೆಲ್ಲ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡಿದ್ಲು.
ಅವ್ರು ಅನ್ಕೊಬಿಟ್ರೆ ಒಂದು ವರ್ಷ ಅಲ್ಲೇ ಸೇರ್ಕೊಂಡಿರ್ತಾರೆ ಅಂತ. ಒಂದು ವರ್ಷ ಅಲ್ಲಿ ಸೇರ್ಕೊಂಡಿರ್ಲಿಲ್ಲ, ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದ್ವಿ.
ಅಂದರೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಿದ್ದೋ, ಬಟ್ ಆದರೂ ನಿಮ್ಗಳಿಗೂ ಗೊತ್ತಾಗ್ತಲ್ಲ, ಒಂದು ಹೆಣ್ಮಗಳಾಗಿ ಆಚೆ ಹೋಗಿ ದುಡಿಯೋದು ತುಂಬಾ ಕಷ್ಟ ಇದೆ. ಅದರಲ್ಲೂ ಯಾರು ಸಪೋರ್ಟ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಅವಳು ಏನೇ ಒಂದು ಪ್ರಾಬ್ಲಮ್ ಬಂದರೂ, ಅಲ್ಲಿ ಏನೇ ಒಂದು ಇದಾದ್ರೂ ನನಗೆ ತುಂಬಾ ಹೆಲ್ಪ್ ಮಾಡಿ ಸಪ ಒಂದು ಬ್ಯಾಕ್ ಬೋನಾಗಿ ನಿಂತಿದ್ಲು ಅಂತಲೇ ಹೇಳ್ಬೋದು. ನಂಗೆ ನಿಜವಾಗ್ಲೂ ಅಳುನೇ ಬರ್ತಿದೆ.
ಹ್ಞೂ
ಅದನ್ನ ಹಾಕ್ಲಿ ಅಂತ ಅಂದೆ, ನಗು ನಗ್ತಾವಳೆ, ಅದನ್ನ ಹಾಕ್ಲಿ ಅಳೋದ್ನ ಅಂತ.
ಕೇಳಿಸ್ಕೊಳ್ಳಿ ಫ್ರೆಂಡ್ಸ್,
ಅದನ್ನ ಅದನ್ನ ಆಮೇಲೆ ಹಾಕು, ಅವಳು ಹತ್ತು ಬಿಟ್ಲು.
ಅಳೋದು ಅಳು ಅಳೋದು ಅಳೋದಾಗ್ಬೇಕಂತೆ ಫ್ರೆಂಡ್ಸ್ ಇವಳು.
ಅಳೋದಾಕ್ರೆ ಓಡ್ತಾ ಇದ್ದಲ್ಲ, ಅಳು ಅಳು ಬರ್ಸ್ಕೊಂತ ಇದೀನಿ ನಾನು, ಚೆನ್ನೈಗೆಲ್ಲ ನೆನ್ಸ್ಕೊಂತ ಇದೀನಿ ಅಳು.
ಅಯ್ಯೋ, ನೋಡಿದ ನಾನು ಆಕ್ಚುಲಿ ಹೇಳ್ದೆ, ಯೂಟ್ಯೂಬ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅಳ್ಕೊಂಡು ಸೆಂಟಿಮೆಂಟ್ ಇಂದ ಮಾಡ್ತಾರಲ್ಲ, ಅವ್ರಿಗೆ ವ್ಯೂಸ್ ಜಾಸ್ತಿ ಕೊಡ್ತಾರೆ ಅಂತ.
ಏ
ಸೆಂಟಿಮೆಂಟ್ ತೆಗಿತಾವಳೆ ಫ್ರೆಂಡ್ಗಳು.
ಬರ್ತಾ ಇಲ್ಲ ನನಗೆ, ಏನೇನೋ ನೆನ್ಪಿಸ್ಕೊತಾ ಇದೀನಿ ಅಲ್ಲಿ ಇನ್ಸಿಡೆಂಟ್ ಎಲ್ಲ, ಕಣ್ಣಲ್ಲಿ ನೀರ್ ಬರ್ಲಿ ಅಂತ.
ಇದೆಲ್ಲ ಹಾಕ್ತೀನಿ ಕಣೆ ನಿನಗೆ. ನೋಡಿ ಫ್ರೆಂಡ್ಸ್, ಹಿಂಗೆ ಬಕ್ರ ಮಾಡೋದು ನಿಮ್ಮನ್ನ. ನೀವೊಂದ್ ನೋಡಲ್ಲಿ ನಮ್ಮ ಅಮ್ಮನ್ ಗಳ ಸೀನ್ ಕೊಟ್ರೆ ನಮ್ಮಮ್ಮ ಚೆನ್ನಾಗ್ ಮಾಡ್ತಾರೆ. ಸರಿ ಆಯ್ತು, ಇವಾಗ ಮ್ಯಾಟ್ರಿಗೆ ಬರೋಣ.
ಅದ್ ಹಾಕ್ಬೇಡ.
ನಾವು ಚೆನ್ನೈಲಿ ಏ ಹಾಕ್ತೀನಿ ಕಣೆ, ಏ ವಿಡಿಯೋ ಹಾಕ್ತಿರೋದೆಲ್ಲ ಹಾಕ್ತೀನಿ, ಏನು ಕಟ್ ಮಾಡಲ್ಲ.
ಏ ಅಳ್ತಾ ಇರೋದೆಲ್ಲ ಹಾಕ್ಬೇಡ.
ಅಳು ಅಳು ಬಂತು, ನೀನ್ ಯಾಕೆ ಕಂಟ್ರೋಲ್ ಮಾಡಿದೆ?
ನೀನ್ ನಕ್ಕದಲ್ಲ,
ಅದಕ್ಕೆ ನಾನು ನಕ್ರೆ ಅಳ್ಬೇಕು.
ನೀನು ನಕ್ಕಂಡು
ನಡಿ, ಸರಿ ಆಯ್ತು, ಮತ್ತೆ ಮ್ಯಾಟ್ರಿಗೆ ಬರೋಣ. ಸಾಕು ನಕ್ಕದ್ದು, ಕಾಮಿಡಿ ಮಾಡಿದ್ಲು ಅವಳು. ಸೀರಿಯಸ್ ಆಗಿ ಅಳೋಕ್ಕೆ ಕಣ್ಣಲ್ಲಿ ನೀರು ಬಂತು ಅವಳಿಗೆ. ಸೊ ಅದನ್ನು ಅವಳು ಅಳಬಾರ್ದು ಅಂತ ನಾನು ಕಾಮಿಡಿಯಾಗಿ ಕನ್ವರ್ಟ್ ಮಾಡಿದೆ. ಬೇಜಾರು ಮಾಡ್ಕೋಬೇಡಿ.
ನಮ್ಮ ನಮ್ಮ ಲೈಫ್ ಈ ಥರ ಇತ್ತು. ನಿಮ್ಮ ಲೈಫಲ್ಲಿ ಯಾರಾದರೂ ಇಂಥ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ನಮ್ಮ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ.
Thank you so much ನಮ್ಮ ಒಂದು ಈ ವಿಡಿಯೋನ ನೋಡೋದಕ್ಕೆ.
Thank you.
ಆ್ಯಂಡ್ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋನ ನಾವಿಬ್ಬರು ಸೇರಿಕೊಂಡು ಮಾಡ್ತಾ ಇರ್ತೀವಿ. ನೀವು ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಖಂಡಿತ.
ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಯೂಟ್ಯೂಬ್ I D ಬಂದು Raksha Gowda one three four three.
ನನ್ನ ಯೂಟ್ಯೂಬ್ ಚಾನೆಲ್ ಬಂದು Chethana Chethu one four seven.
ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. Thank you.
Thank you so much.
Photo ತೆಕ್ಕೊಬೇಕಿತ್ತಲ್ಲ ಹಾಕೋಕ್ಕೆ.
ಏ ಅದು.